ಸಿಹಿ ಸಿಹಿ ಆಗಿರ್ತೈತಲ್ಲ, ಸ್ವಲ್ಪ ಖಾರ ಖಾರ ಮಾಡ್ಕೋಬೇಕು.
ನಮ್ಮ ಮಾಮಾರ ಅಂದಾರಲ್ಲ,
ಕಾಸ್ಟ್ಲಿ ಅಂತ ಅಲ್ರಿ, ನೀವು ನಿಮಗಂತೂ ಹ್ಞೂ ತನ.
ಶಿವನ ಪೆಪೆ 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 ನಮ್ಮ ತನು ಡೈಲಾಗ್ ರೀ ಇವೆಲ್ಲ. Hi friends, welcome to our channel. ಎಲ್ಲರೂ ಹೆಂಗದರಿ? ನಾವು ಅಂತೂ ಆರಾಮದೀವಿ ನೋಡ್ರಿ, ನೀವು ಆರಾಮದಿರಿ ಅಂತ ಭಾವಿಸ್ತಾ ನಾನೀಗ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ. ಕರೆಕ್ಟಾಗಿ ಮೂರು ಗಂಟೆ ಆಗೈತೆ ಮಧ್ಯಾಹ್ನ. ಇಷ್ಟೊತ್ತು ಊಟ ಮಾಡಿ ಮಲ್ಕೊಂಡಿದ್ದೆ ರೀ. ಜಸ್ಟ್ ಇವಾಗ ಎದ್ದು ಸ್ನಾನ ಮಾಡಿ ಅಂಗಡಿಗೆ ಹೋಗೋಣ ಅಂತ, ಅಂದ್ರೆ ನಮ್ಮ ಹೋಟೆಲ್ಗೆ ಹೋಗೋಣ ಅಂತ ರೆಡಿ ಆಗ್ತಾಯಿದ್ದಾರೆ. ಶಿಲ್ಪ ಮಳೆ ಬರಂಗಾಗೈತೆ ಆಲ್ರೆಡಿ. ನಮ್ದು ಈ ಥರದ್ದು ಇನ್ನೊಂದು ಸೋಫಾ ರೀ ಆಲ್ರೆಡಿ ಮಳೆ ಜಾಗ ಸಾಲಲ್ಲ ಅಂತ ಹೊರಗಡೆ ಇಟ್ಟಿದ್ವಲ್ಲ ರೀ ಕಾಂಪೌಂಡ್ ಒಳಗಡೆ, ಅದು ಆಲ್ರೆಡಿ ಹಾಳಾಗೈತಿ. ಈಗ ಆಲ್ರೆಡಿ ನೀವು ಕಾಯಿ ವ್ಯವಹಾರ ಆಗಿದ್ರೆ ಗೊತ್ತಿರ್ತೈತೆ ನಿಮಗೆ. ಅದ್ರ ಸಲುವಾಗಿ ಶಿಲ್ಪ ಬೈದು ಬರ್ರಿ ಅದೊಂದು ಒಳಗಡೆ ಮತ್ತು ಅದೊಂದು ಕೆಟ್ಟ ಏನು ಮಾಡ್ತೀರ ಅಂತ ಹೇಳಿ ಒಳ ತೊಗೊಳತ್ತಿದ್ರು. ಇದನ್ನು ಹೊರಗೆ ಮತ್ತು ಒಳಗಿಡ್ಬೇಕಂದ್ರೆ ಭಾಳ ನಮ್ಗೆ ಕಷ್ಟ ಅದ ರೀ. ಯಾಕಂದ್ರೆ ಅವು ಬಾಗಿಲ ಭಾಳ ಹತ್ತಿದವ್ರು, ಇವು ಸೋಫಾ ಭಾಳ ದೊಡ್ಡ ಆಗ್ಬಿಟ್ಟಾವ್ರಿ ಇವು. ಹಾಗಾಗಿ ನೋಡಿರಿ, ಗಂಡ ಹೆಂಡ್ತಿ ಇಬ್ಬರು ಗುದ್ದಾಡ್ತಾ ಪೇಚಾಡ್ತಾ ಹೆಂಗೆಂಗೋ ಮಾಡಿ ತೆಪ್ಪರ್ಲಾಗ ಹಾಕಿ ಒಳಗೆ ತಂದೀವಿ ರೀ. ಅದರಲ್ಲಿ ಇದೊಂದು ಪುಟಾಣಿ ಮರಿ ನಮ್ಗೊಂದು ಹೆಲ್ಪ್ ಮಾಡ್ತಿರ್ತೈತೆ ನೋಡಿರಿ, ಹೆಂಗೆ ಹೆಲ್ಪ್ ಮಾಡ್ತಾನೆ, ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಾ ಇರ್ತಾನೆ ಅವಾಗ ಅವಾಗವ. ಈ ಥರ ಹೆಲ್ಪ್ ಭಾಳ ಮಾಡ್ತಾನೆ ರೀ ಅವ್ರ ಮಮ್ಮಿ ಕೂಡ. ಈಗ ನೋಡಿರಿ, ಅವ್ರ ಮಮ್ಮಿ ಹೊರಗೆ ಬಟ್ಟೆ ಒಣ ಹಾಕ್ಯಾಳು. ಮಧ್ಯಾಹ್ನ ಮಳೆ ಬರಂಗಾಗೈತಿ. ಮಳೆ ಒಂದು ಯಾವಾಗ ಮಳೆ ಬರುತ್ತೆ ಯಾವಾಗ ಬಿಸಿಲು ಬರುತ್ತೆ ಗೊತ್ತಾಗಂಗಿಲ್ಲ. ಅದು ಒಂದು ದೊಡ್ಡ ಕೆಲಸ ಇರ್ತೈತಿ, ಬಟ್ಟೆ ಹೊರಗೆ ಹಾಕೋದು ಒಳಗೆ ಹಾಕೋದು ಒಣಗಿಸೋದು. ಆಮೇಲೆ ನನಗೂ ಈಗ ಅಂಗಡಿ ಲೇಟ್ ಆತಂತೇಳಿ ನಾನು ಸ್ನಾನ ಮಾಡಕ್ಕೆ ಹೊಂಟೇನಿ ರೀ.
ನಮ್ಮ ತೆಳ್ಳಗಿರ್ತಾರೆ ಬಟ್ಟೆ, ನಮಗೂ ಏನು ಒಣಕೋತಾವು. ಇವ್ರ ಹುಡ್ರು ಯಜಮಾನ್ರು ಒಣಗಲ್ಲ. ಬನ್ನಿ ನೋಡು ಮನು, ಬಸ್ ಬಂತ ನೋಡೇ ಕಂದ.
ಇಲ್ಲ.
ಇಲ್ಲ ಬಂದ್ರಿ ಬಸ್ ಹಾರ್ನ್ ಹಾಕ್ತಿ ಹೋಗಿ ಕರ್ಕೊಂಡ್ ಬರ್ತೀನಿ. ಬಂದೆ ರೀ ನಮ್ಮ ಮನ್ವಿತ ಸ್ಕೂಲಿಂದ. ನಾನೇ ಹಾಕೊಂಡು ಬಂದ್ಬಿಟ್ಟೆ ಬ್ಯಾಗ್. ಅಲ್ಲ ಮನ ನೋಡ್ರಿ ಶುರು ಮಾಡ್ತಾನ ಬಂದಿದ್ ನೋಡಿ, ಮತ್ತೆ ಮಕ್ಕ ತಂದಿದ್ದೆ ತರಗತಿ.
ಗೊತ್ತಾಯ್ತು, ನೀ ಮಕ್ಕೊಂಡಿದ್ದೆ. ಮೊನ್ನೆ ಸೂಪರ್.
ಹ್ಞೂ ಟಿವಿ ಚಲೋ ಆಯ್ತು ನೋಡು ಅಪ್ಪಾಜಿ.
ಮನ್ನ ಇಲ್ಲಿ ನೋಡಿ, ಅದನ್ನು ಬಟನ್ ಹತ್ತು ಎತ್ತ ಅದು ಎತ್ತ ಹಸಿ ಬಲ್ಲಂತಿಂತ ಟಿವಿ.
ಹ್ಞೂ ಹೇಳ್ತಾನೆ ನೋಡ್ರಿ, ಅಲ್ಲಿ ಏನು ಕಂಪ್ಲೀಟ್ ಆಯ್ತು ಅಂತ ಹೇಳ್ಯಾರಲ್ಲ ಅವರು.
ಪೈಪ್ ಏನ ಅಲ್ಲಿತ್ತು, ಇಲ್ಲಿ ಪೈಪ್ ಏನ ಅಲ್ಲಿತ್ತ ಪೈಪ್ ಅದು ವಯರ್ ಏನಾಗಿತ್ತು ಮಮ್ಮಿ ಅದು?
ಟಿವಿಯಾಗ ಏನಾಗೈತೆ ಅನ್ನೋದು ಅದನ್ನ ಹೇಳ್ತಾನೆ ಅವತಾರ ಮನ. ಟಿಫನ್ ಖಾಲಿ ಮಾಡಿ.
ಟಿವಿ.
ಅದು ಲೈಟ್ ಡಬಲ್ ಫ್ಯೂಸ್ ಬಂದಾಗ ಅದಕ್ಕೆ ಅದು ಟಿವಿಗೆ ಹೊಡೆತಾಗಿ ಅದು ಹಾಳಾಗೈತೆ ಅಂತ ಅದಕ್ಕೆ ಸರಿ ಮಾಡ್ಯಾರ ಅದನ್ನ.
ಮತ್ ನಾನು ಅದ ಹೇಳಕ್ ಕುಂತೀನಿ, ಮತ್ತೆ ಫ್ಯಾನ್ ವಯರ್ ಬಂದೈತ, ಮತ್ತೆ ಏನಾರ ಆಗಿತ್ತಂತಂದ್ರೆ ಇನ್ನೂ ಅರ್ಧ ತಾಸು ಆಯ್ತು ಬಿಡು.
ನಿಂಗೆಲ್ಲ ಗೊತ್ತಿರ್ತ ಬಿಡಮ್ಮ. ಅವ್ರಿಗೆ ಈಗ ಮೂರು ದಿನದಿಂದ ಅವನು ಶೋ ನೋಡಿಲ್ರ ಒಂದಿಷ್ಟು. ಈಗ ಅದು ಹತ್ತವ್ರಿಗೆ ಕಾಯಕತ್ತಾನ, ಟಿವಿ ಆಫ್ ಮಾಡುವಲ್ಲ ಬಂದಾಗಿಂದ ಐತಿ. ಹಲೋ ಮಧ್ಯಾಹ್ನದಿಂದ ಮಾತ್ರ ಈಗ ಮತ್ತೆ ಅಡುಗೆ ಮನೆ ಕೆಲಸ ಚಾಲು. ಮನೆಗೆ ಬಂದೆ, ಹೇಳಿದ್ನೆಲ್ಲ ಸ್ವಲ್ಪ ರೆಸ್ಟ್ ಮಾಡ್ತೀನಿ ಅಂತೇಳಿ. ಯಾರು ರೆಸ್ಟ್ ಮಾಡೋಕ್ಕಾಗಲಿಲ್ಲ, ನಿದ್ದೆ ಮಾಡೋಕ್ಕಾಗಲಿಲ್ಲ.
Ten, nine, eight, seven, six, five, four, three, two, one.
ಯಾಕಂದ್ರೆ ತನು ಒಬ್ಬ ಕುಂತ ಟಿ ವಿ ನೋಡೋಕ್ಕೂ ಹೆದರ್ತಾನ, ನನ್ನ ಬಾಜು ಬಂದು ಮಲ್ಕೋಕೂ ಆಗಲ್ದು. ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಮಾಡಕತ್ಬಿಟ್ಟ, ನಂಗೆ ನಿದ್ದೆ ಹತ್ಲಿಲ್ಲ.
ಆಗಿದೆ.
ಅಲ್ಲ ಟೈಮ್ ಆಗೇ ಬಿಡ್ತು.
Ten, please, five. Mummy, ಅಮ್ಮ ನಿಂತು ನಿಂತು ಬರಕುಂತಲ್ಲಿ.
ಹ್ಞೂ, ಮಳೆ ಅವ್ರು ಹೇಳ್ಯಾರ ಕಂದ, ಮಳೆ ಗಾಳಿ ಇದ್ದಾಗ ಆಫ್ ಮಾಡ್ಬೇಕಂತ. ಬರೀ ಟಿ ವಿ ಆಫ್ ಮಾಡೋದಲ್ಲ, ಆ ಸ್ವಿಚ್ ತೆಗಿಬೇಕಂತ. ಹಂಗಾದ್ರೆ ಟಿ ವಿ ಹಾಳಾಗತ್ತೇವಂತ. ಫ್ರೆಶ್ ಅಪ್ ಆದೆ ಅಮ್ಮ, ಮಕ್ಕ ವರ್ಷಂಡೆ ಯಾಕಂದ? ಹಾಂ ನಡಿ, ಅಮ್ಮ ಹಾಕೊಡ್ತೀನಿ ಕುಂದ್ರಲ್ಲಿ. ಸೋಫಾ ಯಾಕೆ ಹಿಂಗಿಟ್ರಿ ನೋಡ್ರಿ, ಎಷ್ಟು ಬೈಲಾಗಿತ್ತು ಅದು ಸೋಫಾ ಹೊರಗೆ ಸಣ್ಣದು, ಈಗ ಮತ್ತೆ ಬಂತು. ಅಮ್ಮ ಹಾಕೊ ಬರ್ಲ್ಯಾ?
ಮಮ್ಮಿ, ಮಮ್ಮಿ,
ಓ ವರ್ಷಂಡೆ ಮಕ್ಕನ ಬಾತ್ರೂಮ್ ಡೋರ್ ಯಾರು ಬಂದು ಹಾಕ್ತಾರ ಅದನ್ನ? ಉಶ್ ಮಾಡಿ ಉಶ್ ಮಾಡಿ ಬರ್ತೀರಲ್ಲ ಹಂಗ.
ಪಪ್ಪ
ಆ
ಪಪ್ಪನ ಮನೆ ತೆಗಿಯೋಣ, ನಾವು ಆಚೆ ಬರ್ತೀವಿ.
ಹ್ಞೂ, ಅವ್ರಿಗೆ ಭಯ ಐತ್ರಿ, ನಮ್ಮ ಮಮ್ಮಿ ಬೈತಾಳ ಅಂತೇಳಿ. ಅದು ನನ್ನ ಗಂಡಗೆ ನನ್ನ ಮೇಲೆ ನನ್ಗೆ ಭಯ ಇಲ್ಲ, ನೀನು ಬೈತಾಳ ಅನ್ನೋದು. ಎಲ್ಲ ತೆಗೆದಿಟ್ಟು ಬರ್ತಾರೆ, ಎಲ್ಲ ನಾನೇ ಹಿಂದಿಂದ ಹಾಕೊಂಡು ಬರ್ಬೇಕು ಅವನ. ಲೈಟ್ ನಾನೇ ಇಟ್ಟಿರ್ತಾರೆ, ನಾನು ಒಂಚೂರು ಒಂಚೂರು ಆನ್ ಇಡಲ್ಲ ಲೈಟ್. ಎಲ್ಲ ಲೈಟು ಉರ್ಸ್ತಾರೆ ಅವರು. ನಾ ಹೋಗಿ ಎದ್ದು ಒಂದು ರೂಪಾಯಿ ಎದ್ದು ಇಷ್ಟ ಆರ್ಸ್ಕೊಂಡ್ ಬರ್ತೀನಿ, ಬಾಗ್ಲ ಹಾಕೊಂಬರ್ತೀನಿ. ಹಂಗದಾರ ಇವ್ರು, ಕರಿ ಕಿರಿಕಿರಿ ಅದಾರ ಮನುಷ್ಯ. ಮನೆಗೆ ನಗು ಬಂದೈತೆ ನೋಡಿ ಅಲ್ಲಿ, ಕಿರಿಕಿರಿ
ಅದು ಕಿರಿಕಿರಿ ಇಲ್ಲ ಅಂತ ಅರ್ಥ. ಅದು ಎಷ್ಟು ಸುಳ್ಳು ಹೇಳ್ತಾಳ ನಮ್ಮ ಮಮ್ಮಿ, ನಮ್ಮ ಮಮ್ಮಿ ಎಷ್ಟು ಸುಳ್ಳು ಹೇಳ್ತಾ ಅಂತ ಆಗತ್ತ ನಾವು.
ಕಿರಿಕಿರಿ ಅದಾರ. ಏ ಮಮ್ಮಿ ಮಮ್ಮಿ ಕಿರಿಕಿರಿ ಜಾಸ್ತಿ, ಪಪ್ಪ ಕಿರಿಕಿರಿ ಜಾಸ್ತಿ?
ಪಪ್ಪ ಪಪ್ಪ
ಯಾ ಜಾಸ್ತಿ? ಮಮ್ಮಿ.
ಹೌದು ಮತ್ತೆ.
ಪಪ್ಪ ನೀನ ಅಂತಲ್ಲ, ಪಪ್ಪನ ಪಪ್ಪನಿಗೆಲ್ಲ ತತ್ತಾನ,
ಎಂಟನೇ
ಹಾ ಕರೆಕ್ಟ್.
ಮತ್ತೆ ಕೇಳಿದ್ರೆ ಎಲ್ಲ ತತ್ತಾನ.
ಪಪ್ಪ ಜಾಸ್ತಿ ಮನ್ಯಾಗ ಇರಲ್ಲ, ಕಿರಿಕಿರಿ ಮಾಡಂಗಿಲ್ಲ.
ಫಸ್ಟ್ ಟೈಮ್ ಪಪ್ಪ ಕಡೆ ಸಪೋರ್ಟ್ ಮಾಡ್ಯಾನ್ರಿ ಅವ ಯಾವಾಗ್ಲೂ. ನಾನು ನಾನು ಅದು ಎಮ್ಮೆ ಎಲ್ಲ ಕಾಣ್ ಅಂದ್ರೆ ಹೌದು ಮಮ್ಮಿ ಅದ ಕರೆಕ್ಟ್ ಅನ್ನವ ಮಗ ಅವ ನನಗೆ ಅಂತ ಮಗ ರೀ ಅದು. ಮೊನ್ನೆ ಬೈದೀನಿ ಅದಕ್ಕೆ, ಪಪ್ಪಾಗ ಇದು ಮಾಡ್ಬೇಕಂತೇಳಿ. ಅದಕ್ಕೆ ಹೇಳ್ತಾನೆ ಇವತ್ತು ನನ್ನ ಕಡೆ ತಪ್ಪು ಅಂತೇಳಿ. ನಾನೇ ಕಿರಿಕಿರಿ ಅಂದ್ರೆ ಇವತ್ತು ಅವ. ಸಾಕಾ ಬಿಟ್ಟು ಕೊಟ್ಟೆ ನೋಡು ನಿನ್ನ ಮಗನ ನಿನಗ.
ಏನು ಬಿಟ್ಕೊಟ್ಟೆ ಮಗುನ ಆಗ.
ಪಪ್ಪ ಮೇಲೆ, ಪಪ್ಪ
ಓಪ.
ಏ ಪಾಪ, ಒಮ್ಮೆ ತೂರ್ ಬೇಕಂತ ತೂರ ಆತನ.
ಮೇಲೆ ಹೊಲಸ, ಮೇಲೆ ಹೊಲಸ.
ಹೂ ಹೂ ತೋರ್ಸಿದೇನು
ಮಮ್ಮಳ ಗಾಲ್ ಬಿಟ್ಟ.
ಹ್ಞೂ ಕಂದ, ಮಳೆಗಾಲಿ ಬಿಟ್ಟು ನೋಡು. ನೋಡ್ರಿ ಅಲ್ಲಿ ಗಾಳಿ ಯಾಪರಿ ಬಿಟ್ಟೈತಿ ಹೊರಗಡೆ ನೋಡ್ರಿ ಸ್ವಲ್ಪ. ಹ್ಞೂ ಕುಣಿ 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 ಕುಣಿ.
ಆಫ್ ಮತ್ತೆ ಟಿವಿ, ಮತ್ತೆ ಟಿವಿ ಆಫ್.
ಹಾಂ ಅಯ್ಯ ಇಲ್ಲಿ ಸ್ವಲ್ಪ ನೋಡ್ರಿ, ಎಂತೆಂತ ಜನ ಇರ್ತಾರೆ. ಮಾಡ್ರಿ ಮಾಡ್ರಿ ಎಕ್ಸಸೈಸ್
ಏನು ಜಾಕ ಮಾಡಿದ್ರೆ ಹಿಡ್ದಂಗೆ ಹಿಂಗೆ ಹಿಂಗೆ ಮಾಡಿ ಎಕ್ಸಸೈಸ್ ಅದು.
ನೋಡ್ರಿ. ಜಳಕ ಮಾಡಿದ ಎಕ್ಸಸೈಸ್ ಮಾಡ್ತಾರೆ.
ಟಿ ಶರ್ಟ್ ಎಲ್ಲಿ ಕಾತಾವ ಹೊಟ್ಟೆ ಸರಿ.
ಡುಮಾಶರ್ ಅಂದ್ ನೋಡಿ ನೀವು.
ಮಮ್ಮಿ, ತುಂಬ ಐತ ದುಮಸ ತುಂಬ ಇಲ್ಲಂದ ತುಂಬ ಇಲ್ಲ.
ಹ್ಞೂ ಹ್ಮ್
ಸು
ಡುಮ್ಮ ಇದ ಡುಮ್ಮ ಸರ್. ಹ್ಮ್
ಮಮ್ಮಿ, ದುಮ್ಮ ಇಲ್ಲ ಅಂದ್ರೆ ದುಮ್ಮ ಇಲ್ಲ.
ಬರ್ರಿ, ಯಾರಿಗೆ ಬೇಕು ಉಂಡಿ? ಉಂಡಿ
ಅಂದ ಅಂದ.
ಹತ್ತು ರೂಪಾಯಿ ಒಂದನು.
ಹಾ, ಹತ್ತು ರೂಪಾಯಿ ಒಂದು.
ಹತ್ತು ರೂಪಾಯಿ ಒಂದು, ಹತ್ತು ರೂಪಾಯಿ ಒಂದು.
ಈ ಒಂದು ಉಂಡಿಗೆ ಹತ್ತು ರೂಪಾಯಿ ಕೊಟ್ರೆ ಕಡಿಮೆ ಆಗೋತೈತಿ ನಿಮಗ.
ಶೇಂಗಾ ಹೋಳಿಗೆ ಕೇಳಿ ಮನೆ ಇಪ್ಪತ್ತು ರೂಪಾಯಿ ಒಂದೊಂದು ಶೇಂಗಾ ಹೋಳಿಗೆ ಹೋಟೆಲ್ ಇರ್ತಾವಲ್ಲ.
ಹ್ಮ್ ಮತ್ತೆ ಹ್ಮ್ ತೋರ್ ತೋರಿ, ಒಂದು ಉಂಡಿ ತಿಂದು ಒಂದ್ ತಿಂದ್ರೆ ಏನಾಗಲ್ಲ, ಒಳ್ಳೆ ಬರೋದಿಲ್ಲ.
ಅಪ್ಪ ಚೆನ್ನಾಗೈತೆ ನೋಡ್ರಿ. ಒಳ್ಳೆ ಫುಲ್ ಆಗೈತೆ ನಂಗೆ ಲೋಡ್. ಮತ್ತೆ ನಿದ್ದೆ ನಿದ್ದೆ ಬರ್ತೈತೆ ಸೀದಾ ಬಂದ್ರೆ ಮನೆ ಐತೆ.
ನೋಡ್ರಿ, ಸರ್ಕಲ್ ನಿಂತ್ರೆ ನಿದ್ದೆ ಮಾಡೋ ಮನುಷ್ಯರು ಇವರು. ಅದಕ್ಕೆ ತನು ಹಂಗದನ್ರಿ ಅವ, ಸಂತ್ಯಾಗ ಮುಖತ್ತಾನ ಹೋಗಿ.
ಎಷ್ಟು ಪುಟ್ ಪುಟ್ಟನೆ ಐತಿ ನೋಡು.
ಎಷ್ಟು ಪುಟ್ ಪುಟಾನೇ ಐತಿ ನೋಡೋದು.
ಈಗ ನೋಡ್ರಿ, ನಾವೆಲ್ಲ ಮಧ್ಯ ಮಧ್ಯಾಹ್ನ ಊಟ ಮಾಡಿವಿಲ್ರಿ, ಉಂಡಿ ತಿನ್ನಾಕತ್ತೀವಲ್ಲ, ಆ ಹುಡುಗ ನೋಡ್ರಿ, ಆ ಗುಂಪಿಗೆ ಸೇರಿದ ಪದ ಆ ಹುಡುಗ ತಿನ್ನೋ ವಿಷಯದಾಗ ಮಾತ್ರ ಗಮನನೇ ಇರಲ್ಲ ಅವನಿಗೆ ಅವೆಲ್ಲ.
ಪುಟಾಣಿ ಪುಟ್.
ಏನ್ ತಂದ್ರು, ಏನ ತಿಂದ್ರು, ನಾನು ಕೇಳ್ಬೇಕು, ನಾನು ತಿನ್ಬೇಕು. ಯಾವಾಗ ಕಲಿಸ್ತೇನೆ ಮಗ್ಗ?
ನಿಂದ ಅದು ಕೊಡು ನಾ ತಾಯಿ ಅದು.
ನೀವು ಕಲ್ಸ್ಬೇಕದ್ನ. ತಾಯಿದಾದ ಏನಾತ ತಂದೆ ಬೇರೆ ಇಲ್ಲ.
ಲೇ.
ನೀ ಹೆಂಗದಿ ಹಂಗದ ನಾವು.
ಲೇ ಗಂಡ್ಮಗದಿಲ್ಲೇ, ನನ್ನಂಗೆ ಶಕ್ತಿ ಆಗ್ಬೇಕು, ದುಡಿಬೇಕು, ತಿನ್ಲೇ ಅಂತ ಹೇಳ್ಬೇಕು. ಹಿಡಿಯ ನೋಡ್ರಿ, ಇಷ್ಟೆಲ್ಲ ಒದ್ರಿದ್ರೆ ನನಗ ಅನ್ನಕತ್ತಾರ ಅನ್ನೋದಿಲ್ಲ ಹುಡುಗ.
ಮಮ್ಮಿ, ಮಂಗು ಒಂದೇ ಬೀಜಿಯ.
ಇಡ್ತಾವ, ನಾ ತಿಂತೀನಿ. ಏ ತಂಬ ಇಲ್ಲಿ ಮತ್ತೆ ಬಿದ್ಯಾ, ಅದನ್ನ ತಂದು ಕೊಡು, ನಾ ತಿಂತೀನಿ. ಬಿದ್ದು ಉಂಡಿ ತೊಂಬ.
ಬಿದ್ದುಂಡಿ ಬಿದ್ದುಂಡಿ ಬಿದ್ದು. ಅಲ್ಲಿ ಅಲ್ಲ, ಮತ್ತೆ ಬಿದ್ದಿರ್ಬೇಕಂತ.
ಹ್ಞೂ ಹೌದು, ಆಮೇಲೆ ತಿಂತೀನಿ ನಾ. ಏನು ಹೊಟ್ಟೆ ತುಂಬೈತೆ ನಂಗೆ, ಈಗ ಹೋಗೋದು. ನಂಗೆ ಹೊಟ್ಟೆ ತುಂಬ ತಿನ್ಸೋದು ಒಂದ ಗೊತ್ತೈತಿ. ಮುದ್ದು ಮಾಡಿ ಮುದ್ದು ಮಾಡಿ.
ಮಮ್ಮಿ ಓಯ್ ಬೇಕು ಮಸ್ತ.
ಮುದ್ದು ಮಾಡಿ ತಿಂತೀನಿ ನಿಮಿಷ ನಂಗೆ ಹೊಟ್ಟೆ ಮುಂದೆ ಮಾಡ್ಯಾನ್ರಿ.
ಹ್ಞೂ ಹೌದು.
ಹಾಂ, ಅಲ್ಲಿ ಕ್ಯಾಮ್ರಾ ಇಲ್ಲ ಅಡಿಗೆ ಅಂತ ಹೌದ್ರಿ ಹೆಂಗಂದೆ.
ತಡಿ, ತೋರ್ಸ್ ಬಾಯ್. ನೀವು ಏನೇನು ಮಾಡ್ತೀರಿ ಬಾಯ್.
ಸೇ ಸೀಟಿನ ಮೇಲೆ ಕಾಡ್ದೆ ಉಂಟು.
ನೋ ವೇ, ಕೊಲಲ್ಲ ನಾವು. ಇಲ್ಲಿ ನೋಡ್ರಿ, ಉಂಡಿ ತಿಂದು ಇವು ಹೋಗ್ಯಾರ ಅಲ್ಲಿ.
ಹೌದು ಹೌದು, ಸುಳ್ಳು ಹೇಳಕತ್ತೀರಿ.
ಹೌದು, ನಿಮ್ಮ ಬಸ್ ಬಂತು ನೋಡು. ಏನು ಸುಳ್ಳು ಹೇಳ್ತೀನಿ ನಾ?
ಅಲ್ಲ.
ಸ್ವೀಟ್ ತಿಂದ್ಮೇಲೆ ಖಾರ ತಿನ್ಬೇಕಪ್ಪಾಜಿ.
ಬಾಯಿ ಸಿಹಿ ಸಿಹಿ ಆಗಿರ್ತೈತಲ್ಲ, ಸ್ವಲ್ಪ ಖಾರ ಖಾರ ಮಾಡ್ಕೋಬೇಕು.
ಇಲ್ಲ.
ಬೇಬೆ ತಿನ್ನ. ಕೆಂಪಿ ನೋಡಲಿ, ಮಗ ತಿನ್ನ ನೋಡ್ರಲ್ಲಿ, ಒಂದ್ ಕೈ ಉಂಡೆ ಅಂತ, ಒಂದು ತುತ್ತು ಚೂಡ ಅಂತ. ಏ ಹೋಗ್ಬಿಡಿ ನೀ ಪಪ್ಪ ಜೊತೆ ಹೋಗ್. ಏ ಕರ್ಕೊಂಡೋರಿ ಅವನ ಅಂಗಡಿ ರೀ. ಏನಂದ್ರೆ miss you, miss you, miss you ರೀ, ಮಿಸ್ you.
ಕೇಳೆ ಕೇಳ್ತೀವಿ. ಅವತ್ತು ನಂಗೆ ಹೆಂಡತಿಗೆ ಪಾಪ ಮುದ್ದು ಮಾಡಬೇಕ, ಮುದ್ದು ಮಾಡಂಗಿಲ್ರಿ.
ಅಯ್ಯೋ ಅಯ್ಯೋ, ನಾನು ಹೊಡಿತೀನಿ.
ಹೋದಕ್ಕಿಂತ ನೋಡ್ರಿ ಹೆಂಗ್ ಹೊಡಿತ, ಹೊಡ್ತ ಕೊಡ್ತಾ ಬಿಡಂಗಿಲ್ರಿ. ಭಾಳ ಬೆರಿಕದ ಶಿಲ್ಪ.
ಹ್ಮ್
ನಾ ಅಂತ ಮಾಡ್ಕೊಂಡ್ರಿ, ಯಾರ ಮಾಡ್ಕೊಂಡಿದ್ವಿ. ನಾ ಮೋಸ ಆಗೇನ್ರಿ, ಸಂಪನ್ನತ ಮಾಡ್ಕೊಂಡಿ.
ಉದ್ಧಾರ ಆಗಿನ ಅಂತ ಹೇಳ್ರಿ.
ಬಾಯ್ ಬಾಯ್ ತನು.
Tata, bye bye, take care.
ಹಾ, ಟಿವಿ ಜಾಸ್ತಿ ನೋಡ್ಬೇಡ.
Tata, bye bye, take care.
okay,
ನಮಸ್ಕಾರ.
ನಮಸ್ಕಾರ ರೀ. ನೀನ್ ಟಿವಿ ಭಾಳ ನೋಡಕ್ ಹೋಗ್ಬೇಡ್ರಿ ಅಪ್ಪಾಜಿ.
ಉಂಡಿ
ಅಯ್ಯ, ಯಾಕೆ ಬಲ್ಲತ್ತಲೇ ಅಂತ.
ಬಾಯ್.
ಬಾಯ್ ಮಾಡಕ್ ಪಾಪ ಅವ್ನ ಅಂಗಡಿ.
ಬಾಯ್ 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 ಬಾಯ್. ಮಮ್ಮಿ ನೀಲ್ ಅಂತಲ್ಲ.
ಒಂದು ನೀರು ಗೊತ್ತಾಗತ್ತೀನಿ. ದೀಪದ ಎಣ್ಣೆ ಖಾಲಿ ಆಗ್ಬಿಟ್ಟೈತ್ರಿ, ಹಂಗಾಗಿ ಇದು ಅಡುಗೆ ಎಣ್ಣೆನ ಹಾಕಿ ಹಚ್ಚಾಕತ್ತೀನಿ, ತರಿಸ್ಬೇಕು. ಟೈಮ್ ಕರೆಕ್ಟ್ ಆರು ಗಂಟೆ ಆಯ್ತು. ನನಗೆ ಆರು ಗಂಟೆ ಅನ್ನತ್ಲೇ ದೀಪ ಹಚ್ಚಿರ್ಬೇಕು ದಿನ ಕಸ ಹುಡುಗಿ. ಹಾಗೆ ಆರು ಗಂಟೆ ನಂತರ ಹಚ್ಬಾರ್ದು ಅಂತಾರೆ. ಅದೇ ಒಟ್ಟು ಆರು ಗಂಟೆ ಹಚ್ಬಾರ್ದು ಅಂತಲ್ಲ, ಆರು ಗಂಟೆ ಆರು ಗಂಟೆ ಆರು ಗಂಟೆ ಒಳಗೆ ಹಚ್ಬೇಕಂತೇಳಿ ಅನ್ನೋದು ಜಾಸ್ತಿ. ಈಗ ನೋಡ್ರಿ ತಟ್ಟೆಗೆ ಅದು ಹಾಲವು ಮುಂಜಾನೆ ತಂದಿದ್ದು ಅಷ್ಟೇ ಸಾಕು ನಂಗೆ. ಒಂದೇ ಕಪ್ಪು ಚಹಾ ಮಾಡ್ಕೊತೀನಿ, ಅವ್ರಿಗೆ ಬಿಟ್ಟು ಬಿಡಿಸಿನಿ. ಹಾಗಾಗಿ ತರಿಸ್ಬೇಕ್ರಿ. ನಾನು ಏನಾದರೂ ಸ್ನ್ಯಾಕ್ಸ್ ಮಾಡ್ಬೇಕು ಅಂದ್ಕೊಂಡೆ ಇವತ್ತು, ಆದ್ರೆ ಮನು ಲೇಟಾಗಿ ಊಟ ಮಾಡ್ದೆ, ಈಗ ಜಸ್ಟ್ ಉಂಡನ್ರಿ. ಹಾಗಾಗಿ ಏನೂ ಮಾಡಿಕೊಡತ್ತಿಲ್ಲ. ಸ್ವಲ್ಪ ಅಂದ್ರೆ ಸ್ವಲ್ಪ ಐತದ ಹಾಲು.
ಮಮ್ಮಿ ಒಂದು ಒಂದಿತ್ತಲ್ಲ
ಹಾಂ ಹೇಳಪ್ಪ. ಉಂಡೆ ಕೊಡ್ತೀನಿ ತಡಿ. ಸ್ವಲ್ಪ
ಜೈ ಭಜಂತಿ ಬಲಿ.
ಅಲ್ಲ ಹಾಕಿ ಚಹಾ ಮಾಡೋಣ. ಬೇಗ ಕುದಿ, ಪಟ ಪಟ ಕುದಿ. ನಿಂಗೆ ಕಾಯಷ್ಟು ತಾಳ್ಮೆ ಇಲ್ಲ, ಬೇಗ ಚಹಾ ಕುಡಿಬೇಕು. ನಾ ಅಷ್ಟು ನಿದ್ದೆ ಬರಾಕತ್ತೈತ್ರ ಹೊಲ್ಸು. ಅದು ಸಂಜೆ ಹೊತ್ತಿನ ನಿದ್ದೆ ಬಂದ್ರೆ ದರಿದ್ರ ಅದು. ಹಾಗಾಗಿ ನಿದ್ದೆ ಓಡ್ಸೋಣಕ್ಕೆ ಚಹಾ ಈಗ ಇನ್ನೊಂದು ಚೂರು ಚಹಾ ಪುಡಿ ಹಾಕೊಂಡ್ರೆ ನಂಗೆ ಚಹಾ ಗಟ್ಟಿ ಬೇ ಗಟ್ಟಿ ಅಂದ್ರೆ ಹಾಲು ಬೇಕರಿ ಒಂದು ಲೆಕ್ಕಕ್ಕೆ ಗಟ್ಟಿನ ಬೇಕಾ, ಆದ್ರೆ ಚಹಾ ಪುಡಿ ಜಾಸ್ತಿ ಇರ್ಬೇಕು ನನಗೆ, ಸಿಹಿ ಕಡಿಮೆ ಇರ್ಬೇಕು, ಮಂದಗೆ ಇರ್ಬೇಕು ಚಹಾ ಅಂದ್ರೆ ಕುಡಿಯಂಗಾಗತ್ತೆ. ಸಪ್ಪಿನ ಮೇಲೆ ಮಂದಗ ಇರಬೇಕು. ಅದು ನೀರ್ನಂಗೆ ಚಹಾ ಮಾಡಿರ್ತಾರೆ ನೋಡ್ರಿ, ಚಹಾ ಪುಡಿನ ಚಲೋ ಇರಲ್ಲ, ನೀರ್ನಂಗೆ ಇರ್ತೈತಿ. ಅಂತ ಚಹಾ ನೋಡಿದ್ರೆ ಹ್ಞೂ ಕುಡಿಯಂಗ ಅಲ್ರಿ. ಇದು ಕುದೀಲಿ, ಇದು ಕುದ್ಮೇಲೆ ಬೆಲ್ಲ ಹಾಕಿ ಬೆಲ್ಲದ ಪುಡಿ ಹಾಕಿ. ಈಗ ಕಳ ಕಳ ಕುದಿಬೇಕ್ರಿ ಇದೀಗ. ಅಂದ್ರೆ ಚಹಾ ಪುಡಿ ಪೂರ್ತಿ ಫ್ಲೇವರ್ ಬಿಡುತ್ತೆ. ಅವಾಗ ಬೆಲ್ಲ ಹಾಕಿ ಮತ್ತೊಂದು ನಿಮಿಷ ಕುದಿಸಿದ್ರಾಯ್ತು. ಬೆಲ್ಲ ಚಾಯನೂ ಒಡೆಯೋದಿಲ್ಲ. ಅದ್ರಾಗ ನಾ ಇಷ್ಟು ದಿವ್ಸ ಮಾಡಿದ ಬೆಲ್ಲ ಚಾಕು ಈ ಬೆಲ್ಲ ತಂದಾಗಿಂದ ಮಾಡೋ ಚಾಕು ಭಾಳ ವ್ಯತ್ಯಾಸ ಐತ್ರಿ. ಭಾಳ ಭಾಳ ರುಚಿ ಅಂದ್ರೆ ರುಚಿ ಬರ್ತೈತಿ. ಬೇಕು ಒಂದ್ಸರಿ ಟ್ರೈ ಮಾಡಿ ನೋಡಿರಿ ನೀವು. ಆರ್ಗ್ಯಾನಿಕ್ ಬೆಲ್ಲದ ಪುಡಿ ಹಾಕಿ ಬೆಲ್ಲ ಚಹಾ ಮಾಡಿ ನೋಡಿರಿ, ಒಟ್ಟು ಒಡೆಯೋದಿಲ್ಲ ಕೂಡ. ಯಾವುದಾದ್ರೂ ಕೆಮಿಕಲ್ ಮಿಕ್ಸ್ ಇರೋದು ಇಲ್ಲ ಕಲರ್ ಇರೋದು ಈ ಥರ ಬೆಲ್ಲ ಆದ್ರೆ ಒಡಿತೈತಿ. ನನಗೂ ಸುಮಾರು ಸರಿ ಒಡೆದೈತಿ, ಬೆಲ್ಲದ ಮೇಲೆ ಫಾಲ್ಟ್ ಇರುತ್ತೆ. ಆಮೇಲೆ ಹುಳಿ ಬೆಲ್ಲ ಅಂತ ಸಿಗುತ್ತೆ ನೋಡ್ರಿ, ಅದು ಹಂಗಿದ್ರೆ ಚಹಾ ಹೊಡಿತೈತಿ. ಈಗ ಚಹಾ ಕುದೀತು.
ನೋಡಿರಿ, ಭಾರಿ ಸ್ಟ್ರಾಂಗ್ ಆಗಿರೋ ಚಹಾ ಇದು. ಯಾಕಂದ್ರೆ ಶುಂಠಿನೇ ಜಾಸ್ತಿ ಹಾಕೀನಿ. ಆಹಾ, ಹಿಂಗಿರ್ಬೇಕು ರೀ ಚಹಾ ಕುಡಿದ್ರೆ ಹಂಗೆ ತಲೆನ ಏನದು ಟೆನ್ಷನ್ ಎಲ್ಲ ಹೋಗಿರ್ಬೇಕು. ಆಮೇಲೆ ನಿದ್ದೆ ಅಂತೂ ಸುಳಿದಾಡಬಾರ್ದು ಅಕ್ಕಪಕ್ಕ ಹಂಗೆ. ಸ್ವಲ್ಪ ಐತಿ. ಹ್ಞೂ ಮಸ್ತಾಗಿದೆ ಚಹಾ ಮಾತ್ರ, ಸಖತ್ ಟೇಸ್ಟ್ ಐತಿ. ಯಾವ ಹೋಟೆಲಾಗೂ ಸಿಗಲ್ಲ ಹಂಗೈತಿ ಹಂಗಲ್ಲಿ ಚಹಾ. ಕಾಣಿಸಲ್ಲ ಸ್ವಲ್ಪ ಸ್ವಲ್ಪ ಐತಲ್ರಿ ಅದಕ್ಕೆ. ಈ ಕಪ್ಪಿಂದ ಅಡ್ವಾಂಟೇಜ್ ಏನು ಗೊತ್ತ್ರಿ, ಒಟ್ಟು ನೀರು ಹಿಡಿದಿಲ್ಲ. ಎಷ್ಟು ಹತ್ತತ್ರ ಒಂದು ವರ್ಷ ಆತ್ರಿ ನಾ ಬಳ್ಸಾಕತ್ತೀವನ. ಕೆಲವೊಂದು ಕಪ್ನ್ಯಾಗ ನೀರು ಹೊಕ್ಕೊಂಬಿಡ್ತಾವೆ. ನಾವು ಒಂದು ಒಂದೆರಡು ಸರಿ ತರಿಸಿದ್ರೆ ಮೊದ್ಲು ನಮ್ಮ ಅಕ್ಕ ತರ್ಸಿದ್ ನೋಡಿ ನೀರು ಹೊಕ್ಕೊಂಬಿಡ್ತಾವೆ. ಅದ್ರಾಗ ಹಾಕಿದ್ದು ಎಲ್ಲ ಬಿಸಿದು ಚಹಾ ಆತು, ಕಾಫಿ ಆತು, ಹಾಲು ಬೇಗ ತಣ್ಣಗಾಗ್ಬಿಡ್ತದೆ. ನೀರು ಗಳ್ಳು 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 ಅಂತಿರ್ತೈತಿ. ಇವು ಹಂಗಿಲ್ರಿ, ಒಟ್ಟು ನೀರು ಸೇರಲ್ಲ. ಸ್ನೇಹಿತರೆ, ಈಗ ನೋಡ್ರಿ ನಾನು ಮ್ಯಾಗಿಲೆ ನೂಡಲ್ಸ್ ಮಾಡಾಕತ್ತೀನಿ. ಇವು ಕುದಿಸಿ ಪ್ಲೇನಾಗಿ ಮಸಾಲೆ ಹಾಕ್ದನ ಕುದಿಸಿ ಬಸ್ತೀನಿ ರೀ ಅದು ನೀರನ್ನ. ಈಗ ಇದಕ್ಕೆ ತರಕಾರಿ ಹಾಕ್ಕೊಂಡು ನೋಡಿರಿ, ಹೆಚ್ಚಿಟ್ಕೊಂಡಿನಿ ಕ್ಯಾರೆಟು, ಇದು ಶುಂಠಿ, ಕ್ಯಾಪ್ಸಿಕಮ್ಮು, ಉಳ್ಳಾಗಡ್ಡಿ ಇದು ಹಾಕಿ ಈಗ ಸಾಸೆಲ್ಲ ಹಾಕಿ ವೆಜ್ ನೂಡಲ್ಸ್ ಮನೆಯೊಳಗೆ ಮ್ಯಾಗಿಯಿಂದ. ಓಹೋ ಸೂಪರ್, ಹೊಸದು ಸಖತ್ತಾಗಿರುತ್ತೆ ಟೇಸ್ಟ್. ಬರ್ರಿ ಈಗ ಮಾಡೋಣ. ಈ ಸ್ನೇಹಿತರೆ, ಏನು ತಲಿಕೆ ಏನು ಎಡವಟ್ಟು ಮಾಡೀನಿ ಗೊತ್ತ್ರಿ, ಇದನ್ನು ಶೂಟ್ ಮಾಡಾಕತ್ತೀನಿ, ಕ್ಯಾಮ್ರಾ ಸೆಲ್ಫಿ ಹಿಡಿದಿಲ್ಲ, ಬ್ಯಾಗ್ ಇಟ್ಟೀನಿ, ಸುಮ್ಮನೆ ಒದ್ರಾಕತ್ತೀನಿ ಎಲ್ಲನ ನೋಡ್ಕೊಂಡೆ ತೆಗೆದು ಒಳ್ಳೆ ಇಟ್ಟೆ. ಈಗ ನೋಡ್ರಿ ಎಣ್ಣೆ ಹಾಕ್ಕೊಂಡು ಡೈರೆಕ್ಟ್ ಇವಿಷ್ಟು ಮೂರು ತರಕಾರಿ ಹಾಕೊಂಡೇನ್ರಿ. ಹಾಕೊಂಡು ಇವು ಮೆತ್ತಗಾಗೋವರೆಗೆ ಬಾಡ್ಸಬೇಕು. ಸ್ವಲ್ಪ ಉಪ್ಪು ಹಾಕೀನಿ ಅಷ್ಟೇ, ಮತ್ತೇನೇ ಇಲ್ಲ. ಇವೆಲ್ಲ ಸಾಫ್ಟ್ ಆಗ್ಬೇಕು ರೀ, ಅಲ್ಲಿವರೆಗೆ ಬಿಡ್ತೀನಿ ಈಗ ಒಂದು ನಿಮಿಷ. ಈಗ ನೋಡ್ರಿ ಇದು ಸಾಫ್ಟ್ ಆಗೈತಿ. ಈಗ ಇದಕ್ಕೆ ನಾನು ಒಂಚೂರು ಸೋಯಾ ಸಾಸ್ ಹಾಕೋತೀನಿ, ಸಾಕು. ಒಂದು ಸ್ವಲ್ಪ ಗ್ರೀನ್ ಚಿಲ್ಲಿ ಸಾಸ್ ಹಾಕೋತೀನಿ, ಯಾಕಂದ್ರೆ ಹಸಿಮೆಣ್ಸಿನ್ಕಾಯಿ ಹಚ್ಚಲಿಲ್ಲ ನಾನು. ಒಂದು ತಟ್ಟೆಗೆ ಹಾಕೋತೀನಿ ರೀ, ಖಾರ ಆಗುತ್ತೆ ಏನೋ. ಫಸ್ಟ್ ಟೈಮ್ ಯೂಸ್ ಮಾಡೀನಿ ಇದನ್ನ. ಇದು ಮಿಕ್ಸ್ ಮಾಡೋಣ ಈಗ. ಒಂಚೂರು ಟೊಮೆಟೊ ಸಾಸ್ ಹಾಕೋಣ. ಈಗ ಇದು ಆಯ್ತು ರೀ. ಈಗ ಇವನ್ನ ಮ್ಯಾಗಿ ಇಟ್ಟಿದ್ವಲ್ಲ ಕುದಿಸಿ ಅದನ್ನ ಹಾಕೋತೀನಿ. ಆದ್ರೆ ಸ್ವಲ್ಪ ತಣ್ಣೀರು ಹಾಕಿದ್ರೆ ಉದುರು ಹಾಕಿದ್ರಿ, ನಾ ಹಾಕಲಿಲ್ಲ. ನಮ್ಮ ತನು ಒಬ್ಬ ಕಿರಿಕಿರಿ ಕೊಡೋಕತ್ತಿದ್ರಂದ್ರೆ ತರಕಾರಿ ಹಾಕ್ಬೇಡಿ ಅದಕ್ಕೆ ಅಂತಾನ ಅವನು. ಮನಕ್ಕೆ ತರಕಾರಿ ಹಾಕಿ ಮಮ್ಮಿ ಅಂತ. ಅದನ್ನು ಮರ್ಸಕ್ಕೆ ಅವಸರ ಅವಸರ ಹಂಗಾಗಿಟ್ಟೆ. ಸ್ವಲ್ಪ ಮುದ್ದೆ ಮುದ್ದೆ ಅನ್ಸೈತೆ ಅಷ್ಟ ಬಿಟ್ರೆ ರುಚಿ ಮಾತ್ರ ಭಾಳ ಟೇಸ್ಟ್ ಆಗುತ್ತೆ ರೀ.
ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಇಲ್ಲ ಇಲ್ಲ ಇಲ್ಲ.
ಹ್ಞೂ ಆಯ್ತು ನೋಡ್ರಿ, ಮೇಲೆ ಮ್ಯಾಗಿ ಮಸಾಲ ಹಾಕಿ ಮಿಕ್ಸ್ ಮಾಡಿಬಿಟ್ಟೆ, ಮಸ್ತ್ ಆಯ್ತು ನೋಡ್ರಿ.
ವೆಜಿಟೇಬಲ್
ಸಖತ್ತಾಗಿರೋ ನೂಡಲ್ಸ್ ರೆಡಿ ಆಯಿತು. ಮ್ಯಾಗಿಲಿ ಮಾಡಿರೋ ನೂಡಲ್ಸು ಸಖತ್ತಾಗಿ ಆಗೈತಿ.
ವೆಜಿಟೇಬಲ್ ಹಾಕಿ ಮಾಡಿಲ್ಲ ಅಂದಿ. ವೆಜಿಟೇಬಲ್
ಸರಿ ನಡಿ, ಹಾಂ ತೆಗಿತೀನಿ ಬಾ. ಆ ಪ್ಲೇಟ್ ತೊಗೊಂಬ ನೀನು, ಪ್ಲೇಟ್ ಬೇರೆ ಪ್ಲೇಟ್ ತೊಗೊಂಬ ಹಾಕ್ಕೊಡ್ತೀನಿ ನಡಿ.
ವಿಶಾಲಿ ಪ್ಲೀಸ್.
ಬರ್ರಿ ಕುದ್ರ. ಸ್ನೇಹಿತರೆ, ಈಗ ನೋಡ್ರಿ ಟೈಮು ಇಷ್ಟ ಆಗೈತ್ರಿ.
Hundred sixty nine, hundred seventy, hundred seventy one, hundred seven,
ಇವನು ಹಂಡ್ರೆಡ್ ಬರತ್ಲೆ ಪಪ್ಪ ಬರ್ತಾನಂತ count ಮಾಡ್ಯಾನ. ಆದ್ರೆ ಅವ್ರ ಪಪ್ಪ ಹಂಡ್ರೆಡ್ ಅಂದ್ರೆ ಇನ್ನೂ ಬಂದಿಲ್ಲ ರೀ, ಮತ್ತೆ ಜಾಸ್ತಿ ಮಾಡ್ಯಾನ ಈಗ ಟೂ hundred ಅಂತಲೇ ಬರ್ತಾನಂತೇಳಿ.
hundred seventy six,
ನೋಡೋಣ ಬರ್ತಾನೆ ಇಲ್ಲ. ಎಲ್ಲಿ ಬಂದು ಹಂಡ್ರೆಡ್ ಸೆವೆಂಟಿ ಸೆವೆನ್ ಅದೆಯಾ?
hundred seventy eight, hundred seventy nine, hundred eighty, hundred eighty one,
ಹಾಂ ಹಾಂ ಇಲ್ಲಿ ನಾನು ಸ್ನ್ಯಾಕ್ಸ್ ಮಾಡಿದ್ದು ಪಾಡಿದ್ದು ಎಲ್ಲ ಒಂದಿಷ್ಟು ಬಾಂಡೆ ಬಂದಿದ್ದು ರೀ, ಇಷ್ಟು ತಿಕ್ಕೊಂಬಂದ್ಬಿಟ್ಟೆ. ಈಗ ಒಂದಿಷ್ಟು ಸಾರು ಐತ್ರಿ, ಭಾಳ ಐತೆ ಸಾರು, ಹಾಗಾಗಿ ಏನು ಮಾಡೋಕೆ ಹೋಗಲಿಲ್ಲ. ಅನ್ನ ಮಾಡೀನಿ. ಅದು ನೋಡ್ರಿ ಯಾವ ಪರಿ ಆಗೈತಿ ಕುಕ್ಕರ್.
hundred eighty nine,
ಅನ್ನ ಇಟ್ಟೀನಿ, ಏನು ಬ್ಲಾಸ್ಟ್ ಆಗತ್ತೆ ಇದು ಚಾನ್ಸ್ ಇದೆ, ಹಂಗಾಗೈತಿ. ಇಲ್ಲಿವರೆಗೆ ಹರಿದೈತ್ರಿ ನೀ ಇಷ್ಟು ಅದ್ರದ್ದು ಗಂಜಿ ಎಲ್ಲ.
ninety three, hundred ninety
cooker ಪುಣ್ಯ ಮ್ಯಾಲೆ ಸಿಡ್ದಿಲ್ಲ, ಅದೊಂದು ಹೆದರಿಕೆ ಬಂದ್ಬಿಡ್ತು.
five, hundred ninety six, hundred ninety seven, hundred ninety eight, hundred ninety nine, two hundred.
Hundred ninety six ಇನ್ನು ಇನ್ನೂ ಬಂದಿಲ್ಲ ಪಪ್ಪ. ಸರಿ
Two hundred twenty one ಎಷ್ಟು?
ಹ್ಞೂ
Two hundred one, two hundred two, two hundred three, two hundred four, two hundred five, two hundred six, one, two hundred twenty two, two hundred twenty three, two hundred twenty four, two hundred twenty five, two hundred twenty six, twenty seven, two hundred twenty eight, two hundred twenty nine, two
ಬರ್ತಾನ ಪಪ್ಪ, ಬರ್ತಾನ. ಬಂದಂಗಾತ್ರಿ. White light ಹತ್ತಾಕತ್ತೈತಿ. I think ಅವರೇ ಅನ್ಸುತ್ತ, ನೋಡೋಣ. ಹೌದನ ಹೌದನ ಹೌದು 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 ಹೌದು
thirty. ಪಪ್ಪ ಬಂದ
ಆಗಿರ್ಬಾರ್ದು ಅವರು.
ಬಂದ ಪಪ್ಪ.
ಹೌದಾ ಬಂದ್ರಿ. ಯಾವುದೋ ಒಬ್ಬ ಅಜ್ಜಿನ ಹತ್ತಿಸ್ಕೊಂಬಂದಾರ, ಮನೆ ಬಿಟ್ಟು ಬರಕ್ಕೆ ಹೋದ್ರು.
ಮತ್ತೆ
ಏ ಟೇಬಲ್. ಸ್ನೇಹಿತರೆ, ಈಗ ನೋಡ್ರಿ ರಾತ್ರಿ ಊಟಕ್ಕೆ ಬಿಸಿ ಅನ್ನ, ಬೇಳೆ ಸಾರು, ಎಗ್ ಬುರ್ಜಿ, ಚಪಾತಿ ಊಟ ಮಾಡಾಕತ್ತೀವಿ. ಸುಡ್ತಮ್ಮ ಇಲ್ಲಿ ಬರಬೇಡ. ಎಗ್ ಬುರ್ಜಿ ಸಖತ್ತಾಗೈತೆ ನೋಡ್ರಿ, ಕಲರ್ಫುಲ್ಲಾಗಿ. ಎರಡ ಮೊಟ್ಟೆ ಅದ,
ಶಿಲ್ಪ ಹೆಚ್ಚಿಕೊಟ್ರಿ, ನಾನು ಬಡ ಬಡ ಮಾಡಿಬಿಟ್ಟೆ.
ಹೆಚ್ಚು ಕೊಟ್ರಿ ಮಾಡಿಬಿಟ್ರಿ ಯಜಮಾನ್ರು. ಎರಡ ಮೊಟ್ಟೆ ಹಾಕ್ಯಾರಿ, ಒಂದ ಹೊತ್ತಿಗೆ ಊಟ ಅಲ್ಲ ಅಂತೇಳಿ. ಸಾರು ಮಂದಿ ಸಾರು ಭಾಳ ಐತಲ್ರಿ, ಹಂಗಾಗಿ ಬರ್ರಿ ಈಗ ಭರ್ಜರಿಗೆ ಊಟ ಮಾಡೋಣ.
ಸಾರು ನೋಡಿ ಬಾ ಮಾಡ್ರಿ ಹ್ಞೂ ಹಾಂ ಆಯ್ತು.
ಆಯ್ತು ರೀ, ಕುಂದ್ರಮ್ಮ.
ನೋಡಿ ಫ್ರೆಂಡ್ಸ್, ಈಗ ಊಟ ಆದ್ರೆ ಕೇಳತ್ತ ಹ್ಞೂ ಮಾತಾಡ್ಸ ಮುಂಚೆ ಹೇಳ್ರಿ, ನಿಧಾನ ಮಾತಾಡಂತಾಳೆ. ನಮ್ದು ಅದು ರೂಢಿನ ಹಾಕಿಬಿಟ್ಟೈತಿ. ಆಕೆ ಹೆಂಗೆ ನಾನ್ ಸ್ಟಾಪ್ ಹೊಡಿತಾಳೆ ಹಂಗೆ ನಮ್ಮದು ನಾನ್ ಸ್ಟಾಪ್ ಇರ್ತೈತಿ. ಬಟ್ ಆಕೆ ಅರ್ಥ ಆಗ್ತಾವ್ರಿ, ನಮ್ಗೆ ಅರ್ಥ ಆಗಂಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಅದು ಹಣೆ ಬರ ಮೊದಲಿಂದ ಬಂದಂಥ ರೂಢಿ. ಊಟ ಆಯ್ತು ರೀ, ಹುಡುಗರೆಲ್ಲ ಮಕ್ಕೊಂಡ್ರೆ. ಭಾಳ ಮಂದಿ ಕೇಳತ್ತಿದ್ರಿ, ಮೂರ್ನಾಲ್ಕು ಜನ ಅಂತೂ ಕೇಳ್ಯಾರಿ, ತರುಣ್ ಬರ್ತಡೇಗೆ ಏನು ಗಿಫ್ಟ್ ಬಂದಿದ್ವು ತೋರಿಸ್ರಿ ಅಂತ ಹೇಳಿ. ತನಗೆ
ನಮ್ಗೆ ಅದನ್ನೆಲ್ಲ ಅದ್ರ ಬಗ್ಗೆ ವಿಡಿಯೋ ಮಾಡ್ಕೊಳ ಒಂದು ಯೋಚನೆನೇ ಬಂದಿದ್ದಿಲ್ಲ ರೀ, ಗಿಫ್ಟಿಂದ ಮಾಡ್ಬೇಕಂತೇಳಿ. ಹಾಂ
ಮನೆ ಶ್ರದ್ಧಾ ಅಂತ ಶ್ರದ್ಧಾ ಹಾಕಾರ, ನಮ್ಮ ಬೆಂಗಳೂರು ಶ್ರದ್ಧಾ ಅಂತ ಕಂಟಿನ್ಯೂ ಹಾಕಿದ ಕಮೆಂಟ್ ಹಾಕ್ಯಾರ ಅದ್ರ ಬಗ್ಗೆ, ತನಗೆ ಯಾರು ಏನು ಕೊಟ್ಟರು ತೋರಿಸ್ರಿ ಅಂತೇಳಿ.
ಹಾಂ
ಆಮೇಲೆ ಕೆಲವು ಜನ ಕೇಕ್ ಸಾಕಾತ ಅಂತ ಹೇಳ್ಯಾರ. ಅಷ್ಟು ಜನ ಏನು ಬಂದಿರಲ್ಲ ರೀ, ಎಂಟು ಜನ ಬಂದಿದ್ರು. ಕೇಕ್ ಅದೆಲ್ಲ ಉಳಿತಿನ್ನ ಕೋಲ್ಡ್ ಕೇಕ್ ಅಷ್ಟೊಂದು ಯಾರು ಜಾಸ್ತಿ ತಿನ್ನಲಿಲ್ಲ. ಅನ್ನೋದು ಸಾಕಾದ ತಿನ್ನಲಿಕ್ಕಿಂತ ಸಾಕತ್ತು ಕೊಡೋಷ್ಟೆಲ್ಲ ಕೊಟ್ಟಿದ್ವಿ ನಾವು ಕೂಡ.
ಅದ ಅದು ವಿಡಿಯೋದಾಗ ಜಾಸ್ತಿ ಮಂದಿ ಬಂದಾರಂತ ಅನ್ನಿಸ್ತೈತ್ರಿ. ಆದ್ರೆ ಅದಕ್ಕೆ ಖರೆ ಹೇಳ್ಬೇಕಂದ್ರೆ ಒಂದು ಎಂಟರಿಂದ ಹತ್ತು ಮಂದಿ ಏನೋ ಇದ್ದೀವಿ ರೀ ನಾವು ಅಷ್ಟೆ.
ಹ್ಞೂ ಹ್ಞೂ
ಅಷ್ಟೇನು ಮಂದಿ ಏನು ಬಂದಿದ್ದಿಲ್ಲ. ಯಾಕಂದ್ರೆ ನಾವು ಮಾಡಿದ್ದು ಒಂಬತ್ತುವರೆಗೆ, ಅಕ್ಕಪಕ್ಕ ಕರೆಯೋಣ ಅಂದ್ರೆ ಎಲ್ಲರೂ ಮಲ್ಕೊಂಡ್ಬಿಟ್ಟಿದ್ರು. ಹಂಗಾಗಿ
ಈ ಬರೀ ತನ್ನ ಗಿಫ್ಟ್ ಅಂದ್ರೆ ನೋಡ್ರಿ, ಇದು ಗಿಫ್ಟ್. ಹ್ಞೂ ಹ್ಞೂ ಈ ಥರ ಇವೆಲ್ಲ ಪ್ಯಾಕ್ ಎಲ್ಲ ಹರಿದು ಬಿಟ್ಟಾರ ಅವ್ರು, ಯಾಕೆ ಮೂರು ದಿನ ಹತ್ತಿಗೆ. ಆಮೇಲೆ ಇದು ದೊಡ್ಡ ಗಿಫ್ಟ್, ಟಿಂಗ್ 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 ಏನೈತ್ರಿ ಇದಕ್ಕೆ?
ಪಿ ಆರ್
ಹಾಂ ಇದು ಅದು ಬಿಟ್ಟರೆ ಮತ್ತು ಒಂದು ಯಾರು ಸಣ್ಣ ಸಣ್ಣ ಡ್ರೆಸ್ ಸಣ್ಣ ಅವು ಸಣ್ಣ ನೋಡಿ ಆ ಡ್ರೆಸ್ ಬಂದವ್ರಿ, ಅವ್ನ ಇಡಾಕ ಇಟ್ಟಾಳ.
ಈ ಸಣ್ಣ ಮಕ್ಳು ಡ್ರೆಸ್ ತರ್ತಾನೆ, ಒಂದಿಬ್ರು ಜನ ಡ್ರೆಸ್ ಕೊಟ್ಟಾರೆ.
ಹ್ಞೂ ಹ್ಞೂ
ಆಮೇಲೆ ಒಂದಿಷ್ಟು ಜನ ಅಂತೂ ಈಗ ನಮ್ಮ ಕಡೆ ಜಾಸ್ತಿ ಬಟ್ಟೆ ಏನೋ ಫಂಕ್ಷನಲ್ಲಿ ಮುಯ್ಯಾತ ಅಂತೇಳಿ ಈ ಥರ ಬರ್ತಾವಲ್ಲ ರೀ, ಅವು ಗಿಫ್ಟ್ ಬರೋದು ಭಾಳ ಕಡಿಮೆ.
ಹ್ಞೂ
ಬಂದ್ರೆ ಕೊಟ್ರೆ ರೊಕ್ಕ ಕೊಟ್ಟಿರ್ತಾರೆ ಕೈಯಾಗ, ಇಲ್ಲಾಂದ್ರೆ ಬಟ್ಟೆ ಬರ್ತಾರೆ.
ಐವತ್ತು ನೂರು ಕೊಡ್ತಾರೆ ರೀ, ಹಿಂಗೆ ಅವರು ಪ್ರೀತಿದಷ್ಟು ಕೊಡ್ತಿರ್ತಾರೆ, ಹಾಗೆಲ್ಲ ಇರ್ತೈತಿ.
ಹ್ಞೂ ಆದ್ರೆ ತನ್ಮಯಿಗೆ ಬಂದಿದ್ದೆ ಜಾಸ್ತಿ ಹಿರಿಯರಲ್ರಿ ಬಂದಿದ್ದು, ಎಲ್ಲರೂ ದೊಡ್ಡವರಲ್ಲ, ಅವ್ನು ಬರೀ ರೊಕ್ಕನ ಕೊಟ್ಟು ಹೋಗ್ಯಾರ.
ಮತ್ತೊಂದು ಏನದು ಫ್ಯಾಮ್ಲಿ ಚಾಕ್ಲೇಟ್ ಅಂತ ಬರ್ತಲ್ಲ ರೀ, ಅದೊಂದು ಚೌಕ್ ಬಾಕ್ಸ್,
ಮಕ್ಳಿಗೆ ಇಷ್ಟ ಅಂತ ಚಾಕ್ಲೇಟ್ ಬಾಕ್ಸ್.
ಚಾಕ್ಲೇಟ್ ಬಾಕ್ಸ್, ಅದೊಂದು ಫ್ಯಾಮಿಲಿ ಚಾಕ್ಲೇಟ್ ಬಾಕ್ಸ್ ಬಂದಿತ್ತು. ಅದು ಬಿಟ್ಟರೆ ಅದ್ರಾಗ ಎಲ್ಲಕ್ಕಿಂತ ಕಾಸ್ಟ್ಲಿ ಗಿಫ್ಟ್ ಅಂತಂದ್ರೆ ಇದ್ರಿ ನಮ್ಮ ಮಾಮಾರ ಅಂದಾರಲ್ಲ,
ಕಾಸ್ಟ್ಲಿ ಅಂತ ಅಲ್ರಿ, ನೀವು ನಿಮ್ಗೊಂದು ತೋರಿಸ್ಬೇಕಾಗಿರೋಂಥ ಗಿಫ್ಟ್ ಅಂದ್ರೆ ಇದು.
ಇದು ಕಡಗರಿ. ಇದು ಸೈಜ್ ಮಾತ್ರ ದೊಡ್ಡದೈತಿ, ನಮ್ಮ ಮನುಗೆ ಬರೋ ಸೈಜ್ ಸದ್ಯಕ್ಕಿದೆ. ಬಟ್ ಅವರು ಪ್ರೀತಿನ ತಂದಾರ ಸದ್ಯಕ್ಕೆ ಅವ್ನ ಕೈಗೆ ಅವತ್ತು ತಂದು ದಿವ್ಸ ಹಾಕಿದ್ರೆ ನಿಂತು ಅವ ಆಮೇಲೆ ಹಾಕೋಲಿಲ್ಲ, ಇರಲಿ.
ಹ್ಞೂ ಲೂಸ್ ಆಗತ್ತೆ ಅವಂಗದು.
ಅದೇನು ನಮ್ಮ ತನುಗೆ ಬಂದಂಥ ದೊಡ್ಡ ಕಾಸ್ಟ್ಲಿ ಗಿಫ್ಟ್ ಅಂದಿದೆ. ಈಗ
ಗಿಫ್ಟ್ ಕಾಸ್ಟ್ಲಿ ಸಣ್ಣದಂತ ಏನಿಲ್ಲ, ಇಷ್ಟ ಇರುವಲ್ದಕ್ಕೆ ಹಂಗೆ ಹಂಗೆ ಡಿವೈಡ್ ಮಾಡ್ಬಾರ್ದು ಅದನ್ನ, ಇದು ಕಾಸ್ಟ್ಲಿ ಗಿಫ್ಟ್, ಇದು ಸಸ್ತಾ ಗಿಫ್ಟ್ ಅಂತೇಳಿ.
ನನ್ನ ಪ್ರಕಾರ ಕಾಸ್ಟ್ಲಿ ಗಿಫ್ಟ್ ಅಂತಂದ್ರೆ ಇದೇ ರೀ. ಏ ಯಾರಿಗೂ ಡಿವೈಡ್ ಮಾಡಕತ್ತಿಲ್ಲ, ಗಿಫ್ಟ್ ಗಿಫ್ಟ್ ಅಂತಂದ್ರಲ್ಲ ನೋಡೋರಿಗೆ ನೋಡಿದ್ರೆ ಏನು ಗಿಫ್ಟ್ ಅಂದಿರ್ಬೇಕು ನೋಡಿದಿರ್ತಾರಲ್ಲ, ಇಷ್ಟ ರೀ ನಮ್ಗೆ ಇದ ದೊಡ್ಡದು ರೀ.
ಹ್ಞೂ ಅದು ಖರೆ. ಮತ್ತು ಒಬ್ಬೊಬ್ರು ಏನು ದೊಡ್ಡ ಮನೆ ಓಪ್ನಿಂಗ್ನಾಗ ಬಂದಿರೋ ಅಷ್ಟು ಗಿಫ್ಟ್ ತೋರಿಸಾಗ ಏನು ಬಾ ಬಂದ ಬಿಡು, ಎಲ್ರಿಗೂ ಬರಂಗೆ ಎಲ್ರಿಗೂ ಬಂದಿದ್ದು ಬಂದವು ಅಂತೇಳಿ ಆ ಥರ ಕಮೆಂಟ್ ಹಾಕ್ದಾರೆ ಇದ್ರು. ಅದಕ್ಕೂ ಹಾಗಾಗಿ ಹೇಳಕತ್ತೀವಿ.
ಹೌದ್ರಿ. ಹ್ಞೂ
ನಮಗೆ ಅದು ಏನೋ ಒಂದು ಸ ಒಂದು ಸಣ್ಣ ಚಾಕ್ಲೇಟ್ ಕೊಡ್ತಾರಂದ್ರೆ ಖುಷಿಯಾಗಿ, ಯಾಕೆ ಒಬ್ರು ಬಂದು ಕೊಡ್ತಾರಂದ್ರೆ ಖುಷಿ.
ಹಾಂ ಇಷ್ಟು ಬಂದ ನೋಡ್ರಿ ಗಿಫ್ಟ್ ಅಂತೇಳಿ. ಈಕಿ ಇದ್ರಾಗ ಆ್ಯಂಕ್ರಿಂಗ್ ಆಗ್ಬೇಕಿತ್ತು ರೀ ಟಿ ವಿ ನೋಡೋ ರಿಪೋರ್ಟ್ ಟಿ ವಿ ಚಾನಲ್ ಒಳಗೆ ಆಕೇನು ಮಿಸ್ ಆಗಿ ನನ್ನ ಹಿಂತೆಗಳು. ನೆಕ್ಸ್ಟ್ ಏನಂತಂದ್ರೆ ಅವತ್ತು ಬರ್ತಡೇ ಮತ್ತೊಂದು ಮೂರು ನಾಲ್ಕು ಅದ್ರ ಬಗ್ಗೆ ಕಾಮಿಡಿ ಏನಂತಂದ್ರೆ ಇಬ್ಬರು ಅಕ್ಕಾರ ಹಾಕಿದ್ರು, ಆರತಿ ಬೆಳಗಿಲ್ಲ ಆರತಿ ಹಚ್ಬೇಕಿದ್ರೆ ಚೆನ್ನಾಗಿರ್ತದೆ ಅಂತೇಳಿ.
ಹ್ಞೂ
ಅದು ನಮ್ಮದು ಲೇಟ್ ಆಗಿಬಿಡ್ತು ಕೇಕ್ ಸಂಬಂಧ. ನಾವು ಒಂದು ಕೇಕ್ ಬೇರೆ ಆರ್ಡರ್ ಮಾಡಿದ್ವಿ, ಆ ಕೇಕ್ ಸ್ವಲ್ಪ ಡಿಸಪಾಯಿಂಟ್ ಆಯ್ತು ರೀ. ಹೇಳ್ದೆ ಬೇರೆ, ಅದು ಮಾಡಿದ್ದೆ ಬೇರೆ ಇತ್ತು. ಆಮೇಲೆ ನಾನು ಹೋಗಿ ಲೇಟಾಗಿ ತೊಗೊಂಬಂದ್ಬಿಟ್ಟೆ, ಲೇಟ್ ಆಗಿಬಿಡ್ತು. ಮತ್ತು ಬಂದಿದ್ರಲ್ಲ ಹಿರಿಯರ ಬಂದಿದ್ರು, ಲೇಟ್ ಆಗಿ ತಡ ಮಾಡಬಾರ್ದು ಅಂಥೇಳಿ ಅವು ಆರತಿ ಎಲ್ಲ ಮ್ಯಾಲೆ ಕಟ್ಟಿಟ್ಬಿಟ್ರಿ. ಮನೆ ಓಪ್ನಿಂಗ್ ಹೋಗಿ ಮ್ಯಾಲೆ ಅದವರು.
ಅದು ಮೇಲೆ ಅಂದ್ರೆ ಸೋಫಾದಾಗ ಆ ಕಡೆ ಬಾ, ಅದ್ರದ್ದು ಓಪನ್ ಡೋರ್ ಆ ಕಡೆ ಮಾಡಿ ಇಟ್ಬಿಟ್ಟಿವ್ರಿ.
ಹ್ಞೂ
ದಬ್ ದಬ್ ಬೀಳ್ತಿತ್ತು, ಅದು ಸರಿ ಇಲ್ಲ, ಮುಡ್ಕ ಐತಿ ಸೋಫಾ. ಹಂಗನ ಅದ್ರೊಳಗೆ ಇಟ್ಟು ಗೋಡೆ ಕಡೆ ಹೊಳಿಸಿ ಇಟ್ಟಿರಿ ಅದನ್ನ. ಅಂತದ್ರಾಗ ಅದನ್ನೆಲ್ಲ ಹೊಳಿಸಿ ತಗೊಳೋಷ್ಟು ಇದು ಇರಲಿಲ್ಲ, ಲೇಟ್ ಆಗಿತ್ತಲ್ಲ ಅಂಥೇಳಿ ಬಿಟ್ಟು.
ಇಲ್ಲಿ ಬಿಡು, ಸಿಂಪಲ್ ಮಾಡಾಕತ್ತೆ ಅಂತ ಸಿಂಪಲಾಗೆ ಮಾಡಿದ್ವಿ ನಾವು. ಮನೆ ಡೆಕೋರೇಷನ್ ಅವು ಆಲ್ರೆಡಿ ಮನೆ ತಂದಿದ್ದು ಡೆಕೋರೇಷನ್ ಬಲೂನ್ ಇದ್ದು. ಹಾಂ
ಇಷ್ಟು ನೋಡ್ರಿ ಮೊನ್ನೆ ತನ್ಮಯನ ಬರ್ತ್ಡೇಗೆ ಬಂದಿರೋಂಥ ಗಿಫ್ಟ್.
ಹಾಂ
ಆಯ್ತು, ಮುಗ್ಸೋಣ ಲಾಗ್.
ಮುಗಿಸೋಣ.
ಹ್ಞೂ ಓಕೆ ಸ್ನೇಹಿತರೆ, ಇದರೊಂದಿಗೆ ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ ರೀ.
ಹ್ಞೂ, ಮುಗಿಸಿ ಬಿಡ್ರಿ. ಆ ಹಳೆ ದೊಡ್ಡರಾದಾಗ ಸ್ವಲ್ಪ ಏನದ ಒಂದು ಮಂಗಾರ ಹಾಡು ಮುಗಿಸ್ಬಿಡ್ರೆ ಇದು ಹಾಡೋದು ಅಂತ ಮುಗಿಸೋಣ.
ಸಿಕ್
ಮುಗಿಸೇನೆ. ಹೆಸರು ಹೇಳಿ, ಹೆಸರು ಹೇಳಿ ಮುಗಿಸಿಬಿಡು.
ಇಲ್ಲಿಗೆ ವ್ಲಾಗ್ ಮುಗಿಸ್ತೀನಿ ರೀ. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಎಲ್ಲರೂ ಟಾಟಾ ಬಾಬಾ. Thanks for watching. ನಮಸ್ಕಾರ.
Thanks for watching, ನಮಸ್ಕಾರ, ಮತ್ತೆ ಸಿಗೋಣ. ಪೇಪೆ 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 ನಮ್ಮ ತನು ಡೈಲಾಗ್ ರೀ ಇವೆಲ್ಲ.
ಹ್ಞೂ ತನೊಂದು.